ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ನನ್ನ ಪ್ರೀತಿಯ ವ್ಯೂವರ್ಸ್ಗೆ ಮೊದಲು ಗುಡ್ ಮಾರ್ನಿಂಗ್. ಸೊ ಎಲ್ಲರದು ಮಾರ್ನಿಂಗ್ ಟೀ ಕಾಫಿ ಎಲ್ಲ ಆಯಿತಾ? ಸೊ ಆಗಿರ್ಬೋದು ಅಂತ ಅನ್ಕೊತೀನಿ. ಸೊ ಎಲ್ಲರೂ ಟೀ ಕಾಫಿ ಮುಗಿಸ್ಕೊಂಡು ಮಾರ್ನಿಂಗ್ ರುಟೀನ್ನ ಕೆಲವರು ಸ್ಟಾರ್ಟ್ ಮಾಡೋರು ಸ್ಟಾರ್ಟ್ ಮಾಡಿರ್ತಾರೆ. ಸೊ ನಂದು ಈಗ ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಆಗೈತಿ. ಸುಮಾರು ಹೊತ್ತಾಯಿತು ಸ್ಟಾರ್ಟ್ ಆಗಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ರೊಟ್ಟಿಗೆ ರೊಟ್ಟಿ ಹಂಚು ಚೆನ್ನಾಗಿ ತಿಕ್ಕೊಂಡೆ. ಸೊ ನಾನು ತಂತಿಲನ ರೊಟ್ಟಿ ಹಂಚನ ತಿಕ್ಕೊತೀನಿ. ಕೆಲವರು ಕಲ್ಲಿಲೆ ತಿಕ್ತಾರೆ. ಸೊ ನಾನು ಕಲ್ಲಿಲೆ ಏನು ತಿಕ್ಕಂಗಿಲ್ಲ. ಹಳ್ಳಿ ಕಡೆ ಎಲ್ಲ ಹೆಚ್ಚಾನ ಹೆಚ್ಚು ಕಲ್ಲಿಲನ ತಿಕ್ಕೊಂತಾರೆ ರೊಟ್ಟಿ ಹಂಚನ. ಸೊ ಯಾರೆಲ್ಲ ತಂತಿ ಬ್ರಷಲ್ಲಿ ತಿಕ್ತೀರಿ ಹಂಚನ, ಯಾರೆಲ್ಲ ಕಲ್ಲಿಲೆ ತಿಕ್ತೀರಿ ಈಗಲೂ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ, ಬುತ್ತಿಗೆ ರೊಟ್ಟಿ ಮಾಡಕ್ಕಂತೀನಿ ಅನ್ವಿತನ ಸ್ಕೂಲಿಗೂ. ಆ್ಯಕ್ಚುಲಿ ಇವತ್ತು ಅರವಿಂದ ಸ್ಕೂಲ್ಗೆ ಕಳಿಸ್ಬೇಕಂತೇಳಿ ಡೈಲಿ ಹೆಂಗೆ ಮಾಮೂಲಿ ಟೈಮಿಗೆ ಹೇಳ್ತೀನೋ, ಸೊ ಅದ ಟೈಮಿಗೆ ನಾ ಎದ್ದೆ. ಅರವಿಂದ್ ಸ್ಕೂಲ್ ಇದ್ರೆ ಮಾತ್ರ ನಾನು ಸ್ವಲ್ಪ ಜಲ್ದಿ ಹೇಳ್ತೀನಿ, ಇಲ್ಲಾಂದ್ರೆ ಮಾಮೂಲಿ ಸ್ವಲ್ಪ ಲೇಟಾಗಿ ನಾ ಹೇಳ್ತೀನಿ. ಇವತ್ತು ಅರವಿಂದ ಸ್ಕೂಲ್ಗೆ ಕಳ್ಸಕ್ಕಂತಿಲ್ಲ. ಯಾಕಂತ ಅಂದ್ರೆ ನಿನ್ನೆ ಸೈಕಲ್ ಓಡಿಸುವಾಗ ಬಿದ್ದು ಕಾಲಿಗೆ ಏಟ್ ಮಾಡಿಕೊಂಡು ಬಂದನ. ಕೆಳಗೆ ಪಾದಕ್ಕನ ಗಾಯ ಮಾಡ್ಕೊಂಡು ಬಂದ್ಬಿಟ್ಟನ. ಆ ಪೆಡ್ಲು ಬಡಿಸ್ಕೊಂಡು, ಪೆಡ್ಲಲ್ಲಿರೋ ಏನೋ ಮಳಿ ಏನೋ ಇತ್ತಂತ ಅದನ್ನೆಲ್ಲ ಚುಚ್ಕೊಂಡು ಗಾಯ ಮಾಡಿಕೊಂಡು ರಕ್ತ ಎಲ್ಲ ಬಂದು, ಸೊ ಈ ಥರ ಎಲ್ಲ ಮಾಡ್ಕೊಂಡು ಬಂದನ. ಸೈಕಲ್ ಓಡ್ಸೋಕೆ ಹೋಗ್ಬೇಡ ಅಂದರೂ ಕೇಳಂಗಿಲ್ಲ. ಸೊ ಹೋಗಿ ಗಾಯ ಮಾಡ್ಕೊಂಡು ಬಂದನ. ಅಡ್ಡಾಡಕ್ಕೂ ಬರವಲ್ದು, ಕುಂಟ್ಕೊಂತ ಕುಂಟ್ಕೊಂತ ಅಡ್ಡಾಡೋಣ. ಸೊ ಓಕೆ, ನಾಳೆಗೆ ಸ್ಕೂಲಿಗೆ ಕಳ್ಸಿದ್ರಾಯ್ತು ಅಂಥೇಳಿ ಮಾಡಿದ್ವಿ. ಬೆಳಗ್ಗೆ ಎದ್ದು ನೋಡೋಣ, ಡಿಸೈಡ್ ಮಾಡೋಣ ಕಳ್ಸೋದ ಬೇಡವಾ ಅಂಥೇಳಿ ಎಬ್ಸಿದ್ವಿ ಒಂದೆರಡು ಸಲ. ಎಬ್ಸಿದ್ರೂ ಏಳಲಿಲ್ಲ. ಮತ್ತೊಂದೆರಡು ಸಲ ಎಬ್ಬಿಸಿ ಹೊರಗೆ ಕರ್ಕೊಂಡು ಬಂದು ಇದು ಮಾಡಿದ್ವಿ. ಅಡ್ಡಾಡಕ್ಕೆ ಬರವಲ್ದು ಅವಾಗ. ಮತ್ತು ಶೂನು ಹಾಕಿ ಕಳ್ಸೋಕ್ಕಾಗಲ್ಲ. ಶೂ ಇಲ್ಲಾಂದ್ರೆ ಚಪ್ಪಲಾದರೂ ಅಟ್ಲೀಸ್ಟ್ ಹಾಕಿ ಕಳ್ಸೋಣ ಅಂದ್ರೆ ಚಪ್ಪಲು ಹಾಕ್ಕೊಂಡು ಹೋಗೋಕ್ಕಾಗೋದಿಲ್ಲ ಸ್ಕೂಲ್ಗೆ. ಸೊ ಆ ರೀತಿ ಆಗಿಬಿಟ್ಟೈತೆ ಅವಾಗ. ಸೊ ಓಕೆ, ಇವತ್ತೊಂದಿನ ಸ್ಕೂಲ್ ರಜೆ ಮಾಡ್ಸೋಣ ಅಂಥೇಳಿ ಮತ್ತೆ ಹೊಳ್ಳಿ ಮನಗಿಸಿದ್ವಿ. ಓಕೆ ಫ್ರೆಂಡ್ಸ್, ನೋಡ್ರಿ ರೊಟ್ಟಿ ಮಾಡೋದಾಯಿತು. ಸೊ ಇಷ್ಟು ರೊಟ್ಟಿ ಮಾಡೀನಿ. ಇವತ್ತು ಭಾಳ ಏನು ರೊಟ್ಟಿ ಮಾಡೋಕ್ಕೆ ಹೋಗಲಿಲ್ಲ, ರೊಟ್ಟಿ ಅದಾವ ಅಂಥೇಳಿ ಒಂದು ಹತ್ತು ರೊಟ್ಟಿನ ಕಮ್ಮಿ ಮಾಡಿರ್ಬೋದು ಅಷ್ಟೇ ದಿನ ಮಾಡೋದಕ್ಕಿಂತ. ಟೈಮ್ ನೋಡ್ರಿ ಏಯ್ಟ್ ಓ ಕ್ಲಾಕ್ ಆಗೈತಿ. ಏಯ್ಟ್ ಓ ಕ್ಲಾಕ್ ಅನ್ನೋಷ್ಟೊತ್ತಿಗೆ ರೊಟ್ಟಿ ಮಾಡೋದು ಆಗೈತಿ. ಮತ್ತು ಇಲ್ಲಿ ಪಲಾವ್ನು ಮಾಡೈತಿ ಒಂದು ನಿಮಿಷ. ಓಕೆ, ಪಲಾವ್ ಆಗೈತಿ ನೋಡ್ರಿ ಫ್ರೆಂಡ್ಸ್. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅನ್ನ ಒಗ್ಗರಣೆ ಥರ ಮಾಡೈತಿ. ಕ್ಯಾರೆಟ್ ಒಂದು ಹಾಕೈತೆ ಅಷ್ಟೆ, ಉಳ್ದಿದ್ದೇನು ತರಕಾರಿ ಏನು ಹಾಕಿಲ್ಲ. ಕ್ಯಾರೆಟ್ ಒಂದೇ ಇದ್ದು, ಸೊ ಕ್ಯಾರೆಟ್ ಒಂದು ಹಾಕಿ ಮಾಡೈತಿ.
ಸೊ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಪಲಾವಾದ್ರೂ ಅನ್ಕೊಳ್ರಿ, ಒಗ್ಗರಣೆ ಅನ್ನ ಅಂತಾರ ಅನ್ಕೋರಿ. ಅನ್ವಿತಾಗ ಪ್ಲೇಟ್ಗೆ ಆರಿಡಕ್ಕಂತೀನಿ. ಆಕಿನೂ ಈಗ ಕಸ ಗುಡಿಸಿ ರಂಗೋಲಿ ಹಾಕಿ ಸ್ಕೂಲಿಗೆ ರೆಡಿ ಹಾಕಂತಾಳ. ಆರಿಟ್ಬಿಡ್ತೀನಿ. ಆಕೆ ಸ್ನಾನ ಮಾಡ್ಕೊಂಡು ಬರೋದೊಳಗೆ ಆರ್ತೈತಿ. ಮತ್ತು ನಾಷ್ಟ ಮಾಡ್ಕೊತಾಳ. ಮತ್ತು ಡಬ್ಬಿನೂ ರೆಡಿ ಮಾಡ್ಬೇಕು ಆಕೆಗೆ ಸ್ಕೂಲ್ಗೆ ಲಂಚ್ ಬಾಕ್ಸು. ರೊಟ್ಟಿ ಜೋಡಿ ನೋಡ್ರಿ ಮೊಳಕೆ ಕಾಳು ಪಲ್ಯ ಐತಿ. ಸೊ ಇದನ್ನು ಲಂಚ್ಗೆ ಹಾಕ್ತೀನಿ, ರೊಟ್ಟಿ ಮತ್ತು ಮೊಳಕೆ ಕಾಳು ಪಲ್ಯ. ಗಂಜಿ ನೋಡ್ರಿ, ಗಂಜಿನೂ ಯಾರೂ ಕುಡ್ದಿಲ್ಲ, ಸೊ ಈವ್ನಿಂಗ್ ಕುಡಿಬೇಕು. ಈ ಕಡೆ ಹುಳಿ ಕಾಳು ಕಟ್ಟಿದೆ ಪಲ್ಯ ಆಮೇಲೆ ಮಾಡಬೇಕಿದು, ಖಾಲಿ ಆಗಿಂದ ನೈಟ್ ಮಾಡಿದ್ದಿದ್ದು ಮೊಳಕೆ ಕಾಳು ಪಲ್ಯ. ಮತ್ತು ಇದು ಎಷ್ಟು ಬಾಂಡೆ ಇದ್ದು ಅಷ್ಟು ಬಾಂಡೆನೂ ತೊಳ್ಕೊಂಡೆ. ಅನ್ವಿತಾ ಲಂಚ್ ಬಾಕ್ಸು ರೆಡಿ ಆಯ್ತು ಈಗ. ಅನ್ವಿತನ ಹೊರಗೆ ಈಗ ನಾಷ್ಟ ಮಾಡಕತ್ತಾಳ. ಸೊ ನೋಡ್ರಿ, ನೈಟಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡೇನಿ, ಕ್ಯಾಬೇಜ್ ಪಲ್ಯ. ಸೊ ಆ ಪಲ್ಯ ಖಾಲಿ ಹಾಕೊಂಡು ಮಾಡ್ತೀನಿ, ಈಗ ಮಾಡಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ಮತ್ತು ಉಳಿತಂದ್ರೆ ಏನು ಮಾಡೋದು, ಬ ಉಳ್ಯಾಕನ್ನಕನ್ ಭಾಳನೂ ಇಲ್ಲ. ಮನ್ಯಾಗ ಎಲ್ಲರಿಗೂ ಆಲ್ಮೋಸ್ಟ್ ಇಷ್ಟ ಮೊಳಕೆ ಕಾಳಿನ ಪಲ್ಯ. ಉಳಿದನ್ನೆಲ್ಲ ಬೇಕಾದ್ರೆ ಹಂಗೆ ಬೇಕಿದ್ರು ತಿಂತಾರ, ರೊಟ್ಟಿ ಈ ಥರ ಅನ್ನದ ಜೋಡಿ ತಿನ್ಲಿಲ್ಲ ಅಂದ್ರೆ ಹಂಗೆ ಈ ಥರ ಸಲಾಡ್ ರೀತಿ ತಿಂತಾರಲ್ಲ, ಸೊ ಆ ರೀತಿ ಬೇಕಾದ್ರೆ ಮೊಳಕೆ ಕಾಳಿನ ಪಲ್ಯ ತಿಂದು ಖಾಲಿ ಮಾಡಿಬಿಡ್ತಾರ ಅಂತ ಹೇಳ್ಬೋದು ಮನ್ಯಾಗ. ಸೊ ಅರವಿಂದ್ ಈಗ ಎದ್ದಿದ್ದಾನ ಫ್ರೆಂಡ್ಸ್, ಅವನ್ನ ಸ್ಕೂಲಿಗೆ ಕಳ್ಸಿಲ್ಲಲ್ಲ ಇವತ್ತು, ಈಗ ಎದ್ದ, ಎಬ್ಸಕ್ ಹೋಗಿಲ್ಲ. ಫುಲ್ ಕಾಲು ನೋವು ಐತಿ, ಕುಂತ್ಕೊಂಡ್ ಅಡ್ಡಾಡಕಂತಾನ. ಆಯ್ತು ಪುಟ್ಟ ನಾಷ್ಟ. ಡೋರ್ ಓಪನ್ ಮಾಡ್ಬೇಕು ಇಲ್ಲಿದ್ದನ ಕತ್ತಲ್ದಾಗ ಕುಂತಿ. ಥಂಡಿ ಐತಿ ಸಿಕ್ಕಾಪಟ್ಟೆ, ಹೊರಗನು ಥಂಡಿ ಐತಿ. ಹೊರಗೆ ರಂಗೋಲಿ ಹೆಂಗಕ್ಕಿ ಇವತ್ತು? ಹ್ಞೂ ನೋಡ್ರಿ, ಅನ್ವಿತಾ ಈ ಥರ ಹಾಕಿರ ಇವತ್ತು ರಂಗೋಲಿ ಹೊರಗೆ ಹೆಂಗೈತೆ ಅಂತ ಹೇಳ್ರಿ. ಚಲೋ ಆಗೈತ ಪುಟ್ಟ. ನೋಟ್ಸ ಬರ್ಕೊಂಡು ಎಷ್ಟೆಷ್ಟು ಬರ್ದಿ ನೋಟ್ಸ್?
ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಆತು.
ಯಾವ್ದು ಕನ್ನಡ?
ಹ್ಮ್.
ಎಷ್ಟು ಗಂಟೆ ಮುಕ್ಕೊಂಡೆ ನೈಟ್?
ಹನ್ನೆರಡನ ಹನ್ನೆರಡು.
ಹ್ಞೂ ಹ್ಞೂ ಹನ್ನೆರಡು ಹನ್ನೆರಡುವರೆ ಮುಕ್ಕೊಂಡು. ಹ್ಞೂ ಹ್ಞೂ ಈಗ ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಆತಲ್ಲ, ಮತ್ತೆ ಯಾವ್ದು ಇನ್ನೂ ಎಷ್ಟು ಅದಾವ?
ಹಾ.
ಇನ್ನು ಫೈವ್ ಅದಾವ.
ಇನ್ನು ಫೈವ್.
ದಿನ ಒಂದೊಂದು ಕಂಪ್ಲೀಟ್ ಮಾಡ್ಬಿಡು, ಸಿಕ್ಸ್ ಡೇಸ್ ಆಗ್ತೈತಿ.
ಅಷ್ಟಿಷ್ಟಿಲ್ಲ.
ಹ್ಞೂ
ಹ್ಞೂ, ಟ್ವೆಂಟಿ ಥರ್ಟಿ ಪೇಜಸ್ ಅದಾವ.
ಒಂದೊಂದು ಸಬ್ಜೆಕ್ಟ್
ಹ್ಮ್.
ಮಾಮ ಸ್ವಲ್ಪ ಬರ್ದು ಕೊಡ್ತ, ನಮ್ಮ ಮಾಮ ಸ್ವಲ್ಪ ಬರ್ದು ಕೊಟ್ಟನ ನಿನ್ನೆ? ಇಲ್ಲ,
ನಾನ ಬರ್ಕೊಂಡು.
ಮಾಮ ಸ್ವಲ್ಪ ನಾನು ಸ್ವಲ್ಪ ಬರ್ದು ಕೊಡ್ತೀಯ. ಹ್ಞೂ, ಈಗ ನೋಡ್ರಿ ಅರವಿಂದ್ ಎದ್ದು ಕುಂತಾನ. ಅರವಿಂದ್ ಹೆಂಗೈತ್ ಕಾಲ?
ಸ್ವಲ್ಪ ಚುಚ್ಚದಂಗ.
ಚುಚ್ಚದಂಗ ಅನ್ಸಾಕತೈತಿ. ಅದು ನಿನ್ನೆ ಗಾಯ ಹಸಿ ಇತ್ತ, ಈಗ ಸ್ವಲ್ಪ ಡ್ರೈ ಆಗಿರ್ತೈತಿ, ಚುಚ್ಚದಂಗ ಆಗ್ತೈತಿ ನೋಡ್ರಿ. ಅರವಿನ ಸೈಕಲ್ ತುಳಿದ್ ಹೆಂಗ್ ಮಾಡ್ಕೊಂಬಂದನ ಕಾಲ. ಚಪ್ಪಲ
ಪ್ಯಾಡಲಿಂದ ನಟ್ಟೈತ ಚುಚ್ಚೈತೆ.
ನಟ್ ಹಂಗಾರೆ ಇಂಜೆಕ್ಷನ್ ಮಾಡಿಸ್ಬೇಕು.
ಹ್ಮ್. ಅದು ಒಡದೈತೆ.
ನಾ ಪೆಡ್ಲು ಅದೇನು ಪ್ಲಾಸ್ಟಿಕ್ ಅದ್ರಾಗ ಏನು ಇರಂಗಿಲ್ಲ ಬಿಡು ಅಂತ ನಾ ಮಾಡಿದ್ದೆ.
ಅದು ಒಡದೈತೆ. ಸೈಕಲ್ ಒಳಗ ಒಂದ್ ನಟ್ಟೈತ, ಚುಚ್ಚೈತೆ.
ಹಾ
ಒಂದ್ ಸ ಒಂದ್ ತಿರ್ಗೋದಿರ್ತೈತ್ಲಾ ಸಣ್ಣದ, ಅದ್ರ ಬಾಜುಗ್ ಒಂದ್ ನಟ್ಟೈತ, ಅದ್
ಹ್ಮ್ ಹ್ಮ್ ಚಪ್ಪಲ್ ಹಾಕೊಂಡ್ ಸೈಕಲ್ ಓಡ್ಸೋದೈತಿಲ್ಲ ನಿನಗ?
ಇಲ್ಲ, ನಾ ಬೀದ್ನಿ ಅದಕ್ಕ.
ನೀ ಯಾಕೆ ಬಿದ್ದಿ? ಹೌದು.
ಗಟ್ರನ್ಯಾಗ ಹೋತದ.
ಹ್ಮ್.
ಹಾ, ಚಪ್ಪಲ್ ಹಾಕೊಂಡು ಓಡ್ಸಕ್ ಬರ್ತಿಲ್ಲ ಈಗ ಸೈಕಲ್. ಈಗ ಹಿಂಗತೆ ಮಾಡ್ಕೊಂಬ ಸ್ಕೂಲ್ ರಜೆ ಮಾಡ್ಕೊಂಡ್ ಮನ್ಯಾಗ ಕುಂತಿ. ನಾಳೆಗೆ ಹೋಗಿ ಟೀಚರ್ ಬೈತಾರ ನಿನ್ನ, ಸ್ಕೂಲ್ ರಜೆ ಮಾಡ್ತಿ ಬರೇ ಬರೇ ಅಂತೇಳಿ. ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರ್ಬೇಕು, ನಟ್ ಇದು ಮಾಡ್ಯಾನಂತೀವ. ಕುಂತ್ಕೊಂಡ್ ಕುಂತ್ಕೊಂಡ್ ಬ್ಯಾನ್ ಮಾಡ್ತೀನಿ ತಡಿ, ಅದು ಹಿಚ್ಗ್ಯಾಡ್ತೀನಿ ಕಾಲ. ಅರ್ವಿನ ಫುಲ್ ಟಿವಿ ಕಡೆ ಲಕ್ಷ ಐತಿ ಈಗ ಅರ್ವಿನಂದು. ಕೃಷ್ಣ ಸೀರಿಯಲ್ ಹಚ್ಕೊಂಡಾನ.
ಓಕೆ ಫ್ರೆಂಡ್ಸ್, ಅರುಣ್ ಎದ್ದು ಟಿ ವಿ ನೋಡ್ಕೊಂತ ಕುಂತಿದ್ದ. ಸೊ ತಮ್ಮನು ನಾಷ್ಟ ಮಾಡಾಕಂತಿದ್ದ. ಅವನು ಇನ್ನೇನು ಕಾಲೇಜ್ಗೆ ಹೋಗ್ತಾನೆ. ಮತ್ತು ಅವಾಗ ಗಂಜಿ ಹಾಕ್ಕೊಟ್ಟು ನಾಷ್ಟ ಮಾಡಿಸಿ ನಾನು ನಾಷ್ಟ ಮಾಡಿ ಈಗ ಟೆರಸ್ ಮ್ಯಾಗ ಬಂದು ನೋಡ್ರಿ. ಟೆರಸ್ ಮ್ಯಾಗ ಜೋಳ ಒಣಹಾಕಿದ್ವಿ ತೊಳೆದು. ಸೊ ನಿನ್ನೆನೇ ಹಾಕಿತ್ತು ಆ್ಯಕ್ಚುಲಿ. ಪಾರಿವಾಳವು ಎಷ್ಟೆಷ್ಟು ಚೆಲ್ಲೆವು ಏನೋ ಅಂಥೇಳಿ ನೋಡಕ್ಕೆ ಬಂದೆ. ಸೊ ತಳಗೆ ತೊಗೊಂಡು ಹೋಗ್ಬೇಕು ಇವನ್ನ ಈಗ ಬಳ್ಕೊಂಡು ಬುಟ್ಟಿಗೆ ಹಾಕ್ಕೊಂಡು. ಸೊ ನೋಡೋಣ ಅಂಥೇಳಿ ಬಂದೆ. ಜೋಳದ ಹಿಟ್ಟನ್ನು ಖಾಲಿಯಾಗಿ ಬಂದೈತಿ. ಇನ್ನೊಂದು ಎರಡು ದಿನ ಮಾಡಿದ್ರೆ ಜೋಳದ ಹಿಟ್ಟು ಖಾಲಿ ಆಕತಿ. ಸೊ ಈಗ ತೊಳೆದು ಒಣಗಿಸಿ ಇಟ್ಕೊಂಡ್ಬಿಟ್ರೆ ಖಾಲಿ ಆದಾಗ ಹಸ್ ಮಾಡಿ ಗಿರ್ನಿಗೆ ಹಾಕ್ಸ್ಕೊಂಡು ಇಟ್ಕೊಳಕ್ಕೆ ಬರ್ತೈತೆ ಅಂಥೇಳಿ. ಟೈಮ್ ಟೆನ್ ಓ ಕ್ಲಾಕ್ ಹಿಂಗಾಗಿತ್ತು. ಸೊ ಆಗ್ಲೇ ಎಷ್ಟು ರಣ ರಣ ಅನ್ನಕ್ಕಂತಿತ್ತು ಬಿಸಿಲು. ಸೊ ಆ ಪರಿ ಇತ್ತು. ಸೊ ಜೋಳ ಅಂತೂ ಫುಲ್ಲು ಚೆನ್ನಾಗಿ ಒಣಗಿದ್ದವು. ನಾನೀಗ ನೋಡ್ರಿ ಫುಲ್ ಎಲ್ಲ ಕಂಪ್ಲೀಟ್ ಕಿಚನ್ ಕೆಲಸ ಎಲ್ಲ ಮನೆ ಕೆಲಸ ಎಲ್ಲ ಫುಲ್ ಎಲ್ಲ ಮುಗ್ದೈತಿ. ಬಟ್ಟೆನೂ ತೊಳೆದು ಒಣಹಾಕಿದೆ. ಹೊರಗಿನ ಬಟ್ಟೆಗಳನ್ನೆಲ್ಲ ತೊಗೊಂಬಂದು ಈಗ ಮಡ್ಚಿಡಕ್ಕಂತೀನಿ. ಒಂದು ಎರಡು ದಿನದ ಬಟ್ಟೆ ಇದ್ವು. ಅನ್ವಿತನ ಡೈಲಿ ಡೈಲಿ ಬಟ್ಟೆಗಳನ್ನ ಅವತ್ತಿಂದ ಅವತ್ತನ ನೈಟ್ ಅಥವಾ ಮಾರ್ನಿಂಗ್ ಸ್ಕೂಲ್ಗೆ ಹೋಗೋದ್ರೊಳಗೆ ಮಡ್ಚಿಟ್ಟು ಹೋಗ್ತಿದ್ಲು. ಸೊ ಇವಾಗ ಸ್ಕೂಲ್ದು ಸ್ವಲ್ಪ ವರ್ಕು ನೋಟ್ಸ್ ಎಲ್ಲ ಇನ್ಕಂಪ್ಲೀಟ್ ಇರೋದ್ರಿಂದ ಆಕೆಗೆ ಮನೆ ಕೆಲಸ ಎಲ್ಲ ಭಾಳ ಹೇಳಕ್ಕಂತಿಲ್ಲ. ಸೊ ಮನೆ ಕೆಲಸದೊಳಗೆ ಅವಳನ್ನ ಆಕೆ ನೀನು ಇನ್ವಾಲ್ವ್ ಮಾಡ್ಕೊಳಕಂತಿಲ್ಲ.
ಇರಲಿ, ಜಾಸ್ತಿ ಎಲ್ಲ ಹೋಮ್ವರ್ಕ್ ಎಲ್ಲ ಇರ್ತೈತಿ, ನೋಟ್ಸ್ ಎಲ್ಲ ಬರ್ಕೊಳ್ಳೋದಿರ್ತೈತಿ ಅಂಥೇಳಿ. ಸೊ ನಾನು ಏನು ಹೇಳಿಲ್ಲ. ಇನ್ನು ನಾನು ಆಕೆಗೆ ಹೆಲ್ಪ್ ಮಾಡೋದೈತಿ, ಸ್ಕೂಲ್ ನೋಟ್ಸ್ ಎಲ್ಲ ಬರೆದು ಕೊಡೋದು. ಮಮ್ಮಿ ನೀನೊಂದು ಸ್ವಲ್ಪ ಬರೆದು ಕೊಡಲ್ಲ ಅಂಥೇಳಿ ಹೇಳಕ್ಕಂತಿದ್ಲು. ಅಂದ್ರೆ ಡೈಲಿ ಡೈಲಿ ಯಾರೂ ಫ್ರೆಂಡ್ಸ್ ಅದು ನೋಟ್ಸ್ ಅದು ಕೊಡೋಂಗಿಲ್ಲ, ಒಮ್ಮೆ ಎರಡು ಬಾರಿ ಅಷ್ಟೇ ಕೊಡ್ತಾರೆ.
ಕಿವಿಗೆ
ಒಂದಿನ ಎರಡು ದಿನ ಅಂದ್ರೆ ಯಾರಾದರೂ ಫ್ರೆಂಡ್ಸು ಕೊಡಂದ್ರೆ ಕೊಡ್ತಾರೆ, ಡೈಲಿ ಕೊಡಂದ್ರೆ ವಾರಾನ್ಗಟ್ಲೆ ಅಂದ್ರೆ ಯಾರೂ ಕೊಡೋಂಗಿಲ್ಲ. ಸೊ ಅವ್ರದ್ದು ಎಲ್ಲ ಸ್ಟಡಿ ಅಭ್ಯಾಸ ಮಾಡೋದು, ಬರ್ಕೊಳ್ಳೋದು ಎಲ್ಲ, ಓದೋದು ಎಲ್ಲ ಇರ್ತೈತಿ. ಸೊ ಹಂಗಾಗಿ ಮನೆಯವರು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಜಲ್ದಿ ಆಗ್ತೈತಿ, ಆಕಿಂದು ನೋಟ್ಸ್ ಎಲ್ಲ ಕಂಪ್ಲೀಟ್ ಆಗ್ತಾವೆ ಅಂಥೇಳಿ. ಆಕಿಗೂ ಮತ್ತು ಇನ್ನೇನು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲಿ ಮತ್ತು ಫೈನಲ್ ಎಕ್ಸಾಮ್ ಬರ್ತೈತಿ, ಮತ್ತು ಆಕೆಲ್ಲ ಓದ್ಕೋಬೇಕಲ್ಲ ಕ್ವಶನ್ ಆನ್ಸರ್ಸು. ಸೊ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕಲ್ಲ. ಸೊ ಹಂಗಾಗಿ ಹೀಗೆಲ್ಲ ಡಿಸೈಡ್ ಮಾಡೀವಿ, ನೋಡಬೇಕು ಏನೇನು ಆಗ್ತೈತಿ ಅಂಥೇಳಿ. ವಾಟ್ಸಪ್ನಾಗೆಲ್ಲ ಕಳಿಸ್ತಾರೆ, ಆದ್ರೆ ವಾಟ್ಸಪ್ನ್ಯಾಗ ನಂಗೆ ಅದು ಅಷ್ಟು ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ಮೊಬೈಲ್ನಾಗ ನೋಡಿ ನೋಡಿ ಬರೆಯೋದಂದ್ರೆ ಕಣ್ಣಿಗೂ ಸ್ಟ್ರೆಸ್ಸು, ಸುಮ್ಮನೆ ಪ್ರಾಬ್ಲಮ್ಮು ಇಲ್ಲದೆ ಇರೋದು. ನಾವೆಲ್ಲ ನಮ್ಮ ಕಾಲದಲ್ಲಿ ಏನೂ ಮೊಬೈಲ್ ಯೂಸ್ ಮಾಡ್ಲಾರ್ದನ, ಸೊ ಇವಾಗ ಒಂದು ಐದಾರು ವರ್ಷದಲ್ಲಿ ಮೊಬೈಲ್ ಯೂಸ್ ಮಾಡಿನ ಕಣ್ಣಿಗೆ ಸ್ಟ್ರೆಸ್ಸು, ತಲೆನೋವು, ಏನೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಬರಾಕಂತವು. ಇನ್ನು ಇವಾಗಿನ ಮಕ್ಕಳಂತೂ ಹುಟ್ಟಿದಾಗಿಂದನೇ ಮೊಬೈಲ್ ನೋಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇನ್ನು ನಮ್ಮ ಏಜಿಗೆ ಬರೋ ಅಷ್ಟರಲ್ಲಿ ಅವರಿಗೆಲ್ಲ ಏನೆಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಬರ್ಬೋದು. ಸೊ ಇದನ್ನೆಲ್ಲ ಥಿಂಕ್ ಮಾಡಿದ್ರೆ ಒಂದು ರೀತಿ ಭಯ ಆಗುತ್ತಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಮಕ್ಕಳಿಗೆ ಹೆಚ್ಚಂತೂ ಮೊಬೈಲ್ ಅಂತೂ ಕೊಡಂಗೆ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟು ಕೊಡಬೇಕು ಸೊ ಅಷ್ಟು ಕೊಡ್ತೀನಿ. ಒಮ್ಮೊಮ್ಮೆ ಕೊಡಲೇಬೇಕಾಗ್ತೈತಿ, ಸ್ಕೂಲ್ದು ಹೋಮ್ವರ್ಕು ನೋಟ್ಸದು ಇರ್ತೈತಿ. ಸೊ ಲ್ಯಾಪ್ಟಾಪ್ದಾಗ ಹಾಕಿ ಮಾಡ್ಸಿರ್ತೀನಿ. ಸೊ ಓಕೆ ಫ್ರೆಂಡ್ಸ್, ಅರವಿಂದ್ ನೋಡ್ರಿ ಈಗ ಊಟ ಮಾಡ್ಸಕ್ಕಂತೀನಿ. ಅನ್ನ ಸಾಂಬಾರು ಬೇಕು ಅಂತ ಅಂದ, ಮತ್ತು ಪಲ್ಯ ಏನು ಮಾಡೋದು ಬೇಡ ಅಂತೇಳಿ ಬೇಳೆ ಸಾಂಬಾರು ಮಾಡಿದ್ರಾಯ್ತು ಅಂತೇಳಿ ಬೇರೆ ಬೇಳೆ ಸಾಂಬಾರು ಮಾಡಿ ಸೊ ಅನ್ನ ಸಾಂಬಾರನ್ನ ಉಣ್ಸಾಕಂತೀನಿ. ನಾನು ಅದು ಅನ್ನ ಸಾಂಬಾರನ್ನ ಉಣ್ಣಾಕಂತೀನಿ. ಏನಾದರೂ ಸ್ಪೆಷಲ್ ಬೇಕು ಮಮ್ಮಿ, ಸ್ಪೆಷಲ್ ಏನಾರ ಬೇಕು ಬೇಕು ಅಂತಂದ, ಏನು ಮಾಡೋದು ಅಂತೇಳಿ. ಸೊ ಓಕೆ ಹಪ್ಪಳ ಸುಟ್ಟು ಕೊಟ್ರಾಯ್ತು ಅಂಥೇಳಿ ಹಪ್ಪಳ ಸುಟ್ಟು ಅನ್ನ ಸಾಂಬಾರು ಉಣಿಸಿ ನಾನು ಊಟ ಮಾಡಿದೆ ಮಧ್ಯಾಹ್ನ. ಸೊ ಈಗ ನೋಡಿರಿ ಬಟ್ಟೆ ಸ್ಟಿಚ್ ಮಾಡಾಕಂತೀನಿ. ಟಿ ವಿ ನೋಡ್ಕೊಂತ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು ಒಬ್ರದ್ದು. ಮತ್ತು ಹಂಗೆ ಬಟ್ಟೆ ಹೊಲಿತಾ ಹೊಲಿತಾ ನೆನಪಾಯಿತು, ಅರವಿಂದ್ಗೆ ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು, ಇಲ್ಲಾಂದರೆ ಸೆಪ್ಟಿಕ್ ಆಗಿಬಿಡ್ತೈತಿ ಅಂಥೇಳಿ. ಸೊ ನಾನು ಹಾಗೆ ಸೈಕಲ್ ಪೆಡ್ಲು ಹಂಗೆ ಸ್ವಲ್ಪ ಹಿಂಗೆ ಕಾಲು ಜಾರಿರುತ್ತೆ, ತೆರೆದಿರುತ್ತೆ, ಚುಚ್ಚಿರುತ್ತೆ ಅಂತೇಳಿ ಅಂದ್ಕೊಂಡಿದ್ದೆ. ಮೊಳೆ ಏನೋ ಚುಚ್ಕೊಂಡೈತೆ ಅಂತ, ಮೊಳೆ ಅಂತ ನೋಡ್ರಿ, ಅದು ನಟ್ಟೇನೋ ಸೈಕಲ್ನಿಂದ ಚುಚ್ಚೈತೆ ಅಂತ. ಸೊ ಕಬ್ಬಣ ಅಲ್ವಾ, ಸೊ ಎಷ್ಟೇ ಆಗಲಿ ಸೆಪ್ಟಿಕ್ ಆಗ್ತೈತಿ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು, ಸೆಪ್ಟಿಕ್ ಇಂಜೆಕ್ಷನು. ಸೊ ತಮ್ಮನಿಗೆ ಹೇಳಿದೆ ಹೋಗಿ ಇಂಜೆಕ್ಷನ್ ಆದರೂ ಮಾಡಿಸ್ಕೊಂಬ ಹೋಗೋ ಇವಾಗ ಒಂದು ಅಂಥೇಳಿ. ಸೊ ಹಾಗಾಗಿ ತಮ್ಮ ಕರ್ಕೊಂಡೋಗ್ಯಾನ ಈಗ ಅರಿವಿನ ಇಂಜೆಕ್ಷನ್ ಮಾಡಿಸ್ಕೊಂಡು ಬರೋಕೆ.
ಭಾಳ ದೂರ ಏನಿಲ್ಲ, ಇಲ್ಲೇ ಮನೆ ಹತ್ರನ ಮಾಡ್ತಾರೆ. ಸೊ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಿಂದ ಮಮ್ಮಿ ನಿದ್ದೆ ಬರಾಕಂತೈತಿ ಅಂತ ಹೇಳ್ದೆ. ಸೊ ನಾ ಮಲಗಿಸಿ ಮತ್ತು ನಾನು ಬಟ್ಟೆ ಬ್ಲೌಸ್ ಸ್ಟಿಚ್ ಮಾಡೋಕೆ ಕುಂತೆ ನೋಡ್ರಿ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ನ್ಯಾಗ ಅನ್ವಿತನೂ ಬರ್ತಾಳೆ ಸ್ಕೂಲಿಂದ. ಓಕೆ ಫ್ರೆಂಡ್ಸ್, ಬ್ಲೌಸ್ ಈಗ ನೋಡ್ರಿ ಫುಲ್ ಸ್ಟಿಚ್ ಮಾಡೋದೆಲ್ಲ ಮುಗೀತು. ಕಾಜಿ ಗುಂಡಿ ಹೊಲಿಗೆ ಎಲ್ಲ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಬ್ಲೌಸ್ ಸ್ಟಿಚ್ ಎಲ್ಲ ಮುಗಿಸಿದ ಮ್ಯಾಗ ಅನ್ವಿತಾ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ಬೇಕಂದೆ, ಬಟ್ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಅನ್ವಿತಾ ಸ್ಕೂಲಿಂದ ಬಂದು ಬರೋಣ ಒಂದು ಪ್ರಾಬ್ಲಮ್ನ ತೊಗೊಂಬಂದ್ಬಿಟ್ಟಿದ್ಲು. ಏನಂದ್ರೆ ಅನ್ವಿತಾಗ ಜ್ವರ ಬಂದಿದ್ದವು, ಮಮ್ಮಿ ತಲೆನೋವು, ಕಾಲು ನೋವು, ಕುತ್ತಿಗೆ ನೋವು ಅಂಥೇಳಿ ಹೇಳಕ್ಕಂತಿದ್ಲು. ಮೇ ಬಿ ನಾನು ನಿನ್ನೆ ಎಲ್ಲ ಭಾಳ ನೋಟ್ಸ್ ಎಲ್ಲ ಬರ್ದಾಳ, ನೈಟ್ ಎಲ್ಲ ಬರ್ದಾಳ ಒಂದು ಟ್ವೆಲ್ ತರ್ಟಿವರೆಗೂ. ಸೊ ಹಂಗಾಗಿ ಒಂದೇ ದಿನಕ್ಕೆ ಅಷ್ಟೆಲ್ಲ ಬರ್ದಾಳಲ್ಲ, ಹಾಗಾಗಿ ಕಾಲು, ಕೈ, ಕಣ್ಣು ಈ ಥರ ಎಲ್ಲ ನೋವು ಬರ್ತಿರ್ಬೋದು ಅಂಥೇಳಿ ಅಂದ್ಕೊಂಡೆ. ಮೈ ಮುಟ್ಕೊಂಡ್ರೆ ಜ್ವರ ಏನಿರಲಿಲ್ಲ. ಸೊ ಆಮೇಲೆ ಜ್ವರ ಬಂದವು. ಆಮೇಲೆ ಟ್ಯೂಷನ್ಗೇನು ಕಳ್ಸೋದು ಬೇಡ ಅಂಥೇಳಿ ಮಲಗಿಸ್ಬಿಟ್ಟೆ, ಒಂದು ತಣ್ಣೀರು ಪಟ್ಟಿ ಹಾಕ್ಬಿಟ್ಟು. ಎಷ್ಟು ತೊಗೊಂಬಂದು ಪುಟ್ಟ ಜ್ಯೂಸ್? ಯಾರ್ಯಾರಿಗೆ?
ನನಗಾಟ.
ಮೂರು ನಿನಗೆ ತೊಗೊಂಬಂದು. ಹ್ಞೂ, ಒಂದು ಗ್ಲಾಸ್ನ ಹಾಕೊಂಡು ಕುಡಿ, ಇದ್ರನ್ನೆಲ್ಲ ಜ್ಯೂಸ್ ಕುಡಿಬಾರ್ದು, ಒಳಗೆ ಏನಾನ ಕೆಟ್ಟಿರ್ತೈತಿ ನೋಡ್ರಿ ಫ್ರೆಂಡ್ಸ್. ಅನ್ವಿತಾಗೂ ಇವತ್ತು ಸ್ಕೂಲಿಂದ ಬರೋಣ ಆರಾಮಿಲ್ದಂಗೆ ಆಗಿತ್ತು. ಸೊ ಟ್ಯೂಷನ್ನಿಗೂ ಕಳಿಸಿಲ್ಲ ಇವತ್ತು, ಮಕ್ಕೊಂಡಿದ್ಲು.
ಹ್ಮ್
ಸೊ ಹಸ್ಬೆಂಡ್ ಈಗ ಡ್ಯೂಟಿಯಿಂದ ಬಂದಿಂದ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಂಡು ಕರ್ಕೊಂಡು ಬಂದಾರ. ಏನಾದ್ರೆ ಏನಾಯ್ತು ಡಾಕ್ಟ್ರು?
ಹ್ಮ್ ನಂಗೆ ಗೊತ್ತಿಲ್ಲ.
ಹಾಂ, ಮತ್ತು ಕೇಳಬೇಕಿಲ್ಲ ಏನಾಗೈತ್ರಿ ಡಾಕ್ಟರ್ ಅಂಥೇಳಿ?
ಹ್ಮ್ ಕನ್ನಡ
ಹ್ಞೂ,
ಕನ್ನಡ ಕಲಿಬೇಕ.
ಕೇಳ್ಬೇಕು ಮತ್ತು. ನೀನು ಸಣ್ಣಕ್ಕಿ ದೊಡ್ಡಕ್ಕೆ ಆಗಾಕತ್ತಿ ಇಲ್ಲಿ ಈಗ.
ಸನ್ಯಾಕ್ನ ಇನ್ನು ಸಣ್ಣ ಪಾಪುನ ಇನ್ನು.
ಹ್ಞೂ, ನೀರು ಹೆಚ್ಚು ಕುಡಿಯವ, ನೀರು ಕಮ್ಮಿ ಕುಡ್ದು ಮಾಡ್ಕೊಂಡು ನೋಡು.
ಬಿಸ್ಕೆಟ್ ತಿಂದು ಮಾಡ್ಕೊಂಡು ನಾವು ನೋಡಕ್ಕೆ.
ಹ್ಞೂ, ಬಿಸ್ಕಿಟ್ ಕೇಳಿಲ್ಲಿ ವಾರದಾಗ ಬರ್ರಿ. ಏನಂದ್ರ ಡಾಕ್ಟ್ರು?
ಏನಂದ್ರೆ ಬಾಯಾಗ ಗುಳ್ಳೆದ್ದಾವು,
ಹ್ಞೂ,
ಜ್ಯೂಸು ಮತ್ತು ಆ್ಯಂಟಿಬಯೋಟಿಕ್ಕು, ಜ್ವರದ ಎಣ್ಣೆ ಕೊಟ್ರ ಅಷ್ಟೇ.
ಇಲ್ಲಿ ಜ್ಯೂಸ್ ಇಟ್ಟಿಯಲ್ಲ ಟೇಬಲ್ ಮ್ಯಾಗ, ಡಾಕ್ಟರ್ ಕೊಟ್ಟಿದ್ದನ ಇಕ್ನಾ ಕೊಡ್ಸ್ಕೊಂಡ ಅಂತ ಅಂತೀನಿ ನಾನು.
ಹ್ಞೂ, ಡಾಕ್ಟರ್ ಕೊಟ್ಟಿದ್ವು. ಇಲ್ಲ ಇಲ್ಲ ಇಲ್ಲ.
ಇಷ್ಟ್ಯಾಕೆ ತೊಗೊಂಬಂದಾಳಕಿ ಮೂರ್ ಮೂರು ಬಾಕ್ಸ್ ಅಂತೀನಿ ನಾನು.
ಹಿರಿಯ ಗುಳಿಗೆ ಐತಿದ.
ನೀ ಅರವಿಂದ್ ಹತ್ರ ಹೋಗ್ಬೇಡ ಅನ್ವಿತಾ, ಅನ್ವಿತಾ ಅರವಿಂದ್ ಹತ್ರ ಹೋಗ್ಬೇಡ, ಭಾಳ ಸೂಕ್ಷ್ಮ ಅದಾನ.
ನೀನು ಹರಿಬಿಡ್ಬೇಕು ಹೆಂಗೆ? ಹ್ಞೂ.
ಏನ?
ಹ್ಮ್
ಹ್ಮ್, ನೀವು ಹೊಳಮಳ ಹೇಳಿಸ್ಕೋಬೇಡ ನಮ್ಮ ಕೈಲೇ.
ಹ್ಮ್ ಬ್ಯಾಡ ಇದು ಔಷಧ ಬ್ಯಾಡ.
ಬೇಕಾದ್ರೆ ಗುಳಿಗೆ ಬರ್ತೀನಿ ಕುಡಿತೇನೆ, ಖರೆ ಅದು ಬ್ಯಾಡ.
ಗಂಟ್ಲು ನೋವಾಕಂದೈತ್ ಮಮ್ಮಿ, ಕಾಲು ನೋವಾಕತ್ತಾವು, ಕೈ ನೋವಾಕತ್ತಾವು ಅಂತಂದು ಹೇಳಿದ್ಲು ನಿನ್ನೆ. ಅಂದ್ರೆ ಮಿದ್ದಮ್ಗೆ ನಿನ್ನೆ ಇಪ್ಪತ್ತು ಪೇಜನ ಇವತ್ತು ಮುಂಜೆ ಇವತ್ತು ಸ್ಕೂಲಿಂದ ಬರೋಣ.
ನಿನ್ನೆ ಅಲ್ಲ, ಇವತ್ತಂದಳ.
ನಿನ್ನೆ ಭಾಳ ಬರ್ದಾಳಲ್ಲ, ಒಂದ್ ಇಪ್ಪತ್ತು ಪೇಜ್ ಹಿಂಗ್ ಬರ್ದಾಳ. ಅದಕ್ಕೆ ಕೈ ನೋಯ್ತಿರ್ಬೇಕು, ಗೋಣದು ನೋಯ್ತಿರ್ಬೇಕಂತಂದು ನಾ ಇದು ಮಾಡಿದೆ. ಮೈ ಮುಟ್ಟಿದ್ರು ಇದ್ದಿದ್ದಿಲ್ಲ ಮತ್ತೇನು.
ಗಂಜಿ ಕೊಟ್ಬಿಡಾಕಿಗೆ.
ಗಂಜಿ ಬ್ಯಾಡ, ಗಂಜಿ ಬ್ಯಾಡ.
ಗಂಜಿ ಗಂಜಿ ಕೊಟ್ಟು.
ಈಗ ಈಗ ಜ್ಯೂಸ್ ಕುಡ್ದ ಅದಕ್ಕೆ ಗಪ್ಪ ಅದೇ ಕೊಡ್ಬೇಕಂತ ಮಾಡಿದ್ದೆ.
ಹ್ಮ್ ಅನ್ನ ಅನ್ನ ಕೊಡು, ನಾನು ಇದಕ್ಕೆ ಹೋಗಿ ಬರ್ತೀನಿ. ಆಂಟಿಬಯೋಟಿಕ್ ಫಸ್ಟ್ ಹಾಕೋನು, ಆ ನಂತರ ಜ್ವರದ ಎಣ್ಣೆ ಹಾಕೋನು, ಆ ನಂತರ ಗುಳಿಗೆ ಹಾಕೋನು.
ಹ್ಮ್ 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 ನೀ ಬಡ ಬಡ ತಗೋಬೇಕು, ನಮ್ ಕಿರಿಕಿರಿ
ಹಾ,
ಹ್ಮ್ ನೀ ಕಿರಿಕಿರಿ ಮಾಡಕ್ ಹೋಗ್ಬೇಡ ಏನ, ಪಟ ಪಟ ಕುಡಿ.
ಮಾಡ್ಬೇಡ, ನಮಗ ಕೆಲಸ ಇರ್ತಾವ ನಮ್.
ನಂಗೆ ಆಂಟಿಬಯೋಟಿಕ್ ಆಗ್ತಾವ ಸ್ವಲ್ಪ.
ಏಸದವ ಮೂರ್ ತರ, ಎರಡ್ ತರದನ ಮೂರ್ ತರದು
ಗುಳಿಗೆ ಅದು ಅಂದ್ರು ಅವು ಮೂರ್ ತರ ಅದಾವ
ಮೂರ್ ಥರ.
ಗುಳಿಗೆ ಗುಳಿಗೆ
ಇಲ್ಲಿ ಗುಳಿಗೆ ಒಂದ್ ನಾಲ್ಕು ತರ.
ನಾಲ್ಕು ಥರ ಔಷಧ ತಗೋಬೇಕು. ಗಂಜಿ ಕುಡಿ ಫಸ್ಟ್, ಒಂದ್ ಐದ್ ನಿಮಿಷ ಬಿಟ್ಟು ಒಂದ್ ಸ್ವಲ್ಪ ಏಟಾಗತ್ತ ಅಷ್ಟು ಊಟವನ್ನು ಮತ್ತೊಂದ್ ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಔಷಧ ಹಾಕ್ತಿವಿ, ಸರಿ ಹೋಗ್ಬಿಡ್ತೈತಿ.
ನಂಗೆ ಈ ಈ
ಡಾಕ್ಟರ್ ಕೊಟ್ಟಿದ್ದದ ಅರವಿನ, ಮತ್ ನೀ ಕುಡ್ದು ಗಿಡದ ಅಕ್ಕಂದದ.
ಡಾಕ್ಟರ್ ಕೊಟ್ಟಿದ್ದವು ನಿನಗಲ್ಲ ರೇವಣ.
ಹ್ಮ್, ಅಂಗಡಿ ಅಂದಲ್ಲದ. ಮತ್ತ
ಹಾ
ಹೆಂಗೈತ ನಿನ್ ಕಾಲ್ ನೋವು?
ಸ್ವಲ್ಪ ಐತೆ,
ಐತೆ.
ಹ್ಮ್, ಎಲ್ಲಿ ನೋಡೋಣ, ಅಡ್ಡಾಡ
ಕಮ್ಮಿ ಐತೆ ಸ್ವಲ್ಪ, ಸ್ವಲ್ಪ ಕಮ್ಮಿ
ಹಿಂಗೆ
ನೋಡ್ತೀನಿ.
ಐತನ,
ಹಿಂಗೆ ಅಡ್ಡಾಡ್ತಾನೆ.
ನೀ ಈಗ ಆರಾಮಾಗೈತಿ, ನೀ ಅಡ್ಡಾಡ ಈಗ.
ಸ್ವಲ್ಪ ಕಮ್ಮಿ ಹಿಡಿ
ಹ್ಮ್ ಅರವಿನ
ಇಲ್ಲೆಲ್ಲ ಕಾಲೆಲ್ಲ ನುಸಾಕತ್ತಾವ.
ಗುಂಡು ಮತ್ತೆ ಅದಕ್ಕೆ ಜಿಗಿದಾಡಕತ್ತಿ, ಸುಮ್ ಮಲ್ಕೋ, ರೆಸ್ಟ್ ಮಾಡ.
ಹಿಡಿ.
ಹ್ಮ್
ಪಪ್ಪ ಎಬ್ಬಿಸಿ ಬಂದ.
ಮತ್ತೆ ಊಟ ಮಾಡ್ಲಾರ ಹಂಗ ಮಲ್ಕೊಂಡೆಲ್ಲಪ್ಪ, ಅದಕ್ಕೆ ಮತ್ತೆ ಎಬ್ಬಿಸಿ ಊಟ ಮಾಡಸ ಅಂತಂದು ಹೇಳಿದೆ ಪಪ್ಪಾಗ.
ಬರ್ರ ಬರ್ರ ಹತ್ತು ಗಂಟೆ ಆತಮ್ಮಿ.
ಹ್ಮ್ ಈಗ ಮತ್ತೆ ಅರವಿಂದ ಒಂದು ಜಂಪ್ ನಿದ್ದೆ ಆತಿ ಈಗ ತಿರುಗಿ.
ಮತ್ತೀಗ ಸೆಕೆಂಡ್ ರೌಂಡ್ ನಿದ್ದೆ ಆಗತ್ತೆ.
ಹ್ಮ್ ಮತ್ತೆ ಊಟ ಮಾಡಿ ಸೆಕೆಂಡ್ ರೌಂಡ್ ನಿದ್ದೆ ಮಾಡ್ತಾನೆ.
ನಂದು ಮಮ್ಮಿ Second round.
ಹ್ಮ್ ಆಗಲೇ ಸ್ಕೂಲಿಂದ ಬಂದು ಇನ್ನು ಮಕ್ಕೊಂಡಿದ್ದೆಲ್ಲ ಒಂದು ರೌಂಡ್.
ನಂದು ಈಗೂ ಸೆಕೆಂಡ್ ರೌಂಡ್.
ಹ್ಮ್ ಇವತ್ತು ಇಡೀ ದಿನ ಅರವಿಂದ್ ಹಿಂಗೆ ಕುಂಟ್ಕೊಂತ ಕುಂಟ್ಕೊಂತ ಅಡ್ಡಾಡಿ ನೋಡ್ರಿ ಫ್ರೆಂಡ್ಸ್. ಪಾದನೆಲ್ಲ ಕೂರಾಕ ಬರವಲ್ದು, ಸೊ ಆ ಪರಿ ಗಾಯ ಆಗೈತಿ, ಅಡ್ಡಾಡಕ ಬರವಲ್ದು. ಹಿಂಗೆ ಕುಂಟ್ಕೊಂತನ ಅಡ್ಡಾಡೋಣ. ಈವ್ನಿಂಗ್ ಆದ್ರೆ ಸಾಕು, ಒಟ್ಟು ಹೊರಗೆ ಹೋಗಬೇಕು, ಸೈಕಲ್ ತೊಗೊಂಡು ಆಟ ಆಡಕ್ಕೆ ಹೋಗಬೇಕು, ತಿರ್ಗಾಡಕ. ಸೊ ಈ ರೀತಿ ಆಗೈತೆ ಅರವಿಂದ. ಅನ್ವಿತಾಗಿನ್ನ ಔಷಧ ಒಂದು ಹಾಕಬೇಕು, ಗುಳ್ಗೆ ಅದು. ಈಗ ನಮ್ಮ ಅನ್ವಿತಾ ಈಸಿಯಾಗಿ ಗುಳಿಗೆ ತಗೊಂತಾಳ್ರಿ. ಕೂದ್ಲ ನೋಡವ್ವ ನಿನ್ನು. ಹ್ಮ್ ಒಂದೊಂದ ಅಪ್ಪ ನೀರ್ ಹಾಕ್ತಾನ, ಗುಳಿಗೆ ಹಾಕ್ತೀನಿ, ಸರಿಯಾಗಿ ಕುತ್ಕೋ.
ಹ್ಮ್ ಹಾಕೋ. ಹ್ಮ್ ನೋಡಕ್ಕ.
ಡೇಂಜರ್ ಅದ ಆಕಿ.
ಆ.
ಸೊ ಫ್ರೆಂಡ್ಸ್, ಈಗ ಅನ್ವಿತಾಗ ಗುಳಿಗೆ ಹಾಕಕ್ಕಂತೀವಿ ಔಷಧ. ಸೊ ಇವಾಗ ಒಂದಷ್ಟು ಹಾಕಿವಿ, ಒಂದೆರಡು ಸಿರಪ್ ಹಾಕಿವಿ, ಒಂದೆರಡು ಗುಳಿಗೆ ಹಾಕೈತಿ, ಇನ್ನೂ ಎರಡು ಗುಳಿಗೆ ಅದು ಹಾಕುವು. ಒಂದು ಅಂದ್ರೆ ಒಂದು ಐದೈದು ನಿಮಿಷ ಗ್ಯಾಪ್ ಕೊಟ್ಟು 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 ಹಾಕಕ್ಕಂತೀವಿ. ಸೊ ನಮ್ದು ಈಗ ಊಟ ಆಗೈತಿ, ಇನ್ನೊಂದು ಸ್ವಲ್ಪ ಕಿಚನ್ ಕೆಲಸ ಅದು ಬಾಕಿ ಐತಿ, ಕ್ಲೀನಿಂಗು, ಬಾಂಡೆ ತಿಕ್ಕೋದದು.
ಒಂದೊಂದು ಹಾಕ್ಲಾ ಮಮ್ಮಿ?
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.
ಬಾಯ್
ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್ ಬಾಯ್.
ಈಗ ಸ್ವಲ್ಪ ಆರಾಮಾಗೈತಿ, ಜಿಗ್ದಾಡಕತ್ತಾಳ. ಅರವಿಂದ್ ಕುಂಟ್ ಕುಂತ್ ಕುಂಟ್ ಕುಂತ ಅಡ್ಡಾಡೋದಾಗೈತಿ ಇಡೀ ದಿನ ಇವತ್ತು. ಸೊ ಅವನು ಊಟ ಮಾಡಿ ಮಲ್ಕೊಂಡ. ನಾಳೆ ಅವನ್ನ ಸ್ಕೂಲಿಗೆ ಕಳಿಸ್ಬೇಕು. So okay, bye bye.